ಯಾವ ಪುರುಷಾರ್ಥಕ್ಕೆ ಇವರು ಯೋಗ್ಯತೆಗೆ ಅಷ್ಟು ಬೆಂಕಿ ಇಕ್ಕಿದ್ರು ಯಾವ ಪುರುಷಾರ್ಥಕ್ಕೆ ಎರಡು ವರ್ಷ ಸಾಧನೆ ಮಾಡ್ತಾ ಇದ್ದೀರ ಏ ಒಂದು ಡ್ಯಾಮ್ ಕಟ್ಟಿ ಒಂದು ಡ್ಯಾಮ್ ಕಟ್ಟಿದೀರ ಒಂದು ಡ್ಯಾಮ್ ಕಟ್ಟೋದು ಬೇಡ ಕಟ್ಟಿರೋದನ್ನ ಎತ್ತರ ಆ ಗೇಟ್ಗಳು ಕಿತ್ತೋದ ಗೇಟ್ಗಳು ರಿಪೇರಿ ಮಾಡೋಕು ಟೈಮ್ ತಗೊತಾ ಇದಾರೆ ಆರು ತಿಂಗಳು ಗೇಟ್ಗಳು ರಿಪೇರಿಗೆ ಡ್ಯಾಮ್ಗಳು ಗೇಟ್ಗಳು ರಿಪೇರಿಗೆ ಯಾವ ಪುರುಷಾರ್ಥಕ್ಕೋಸ್ಕರ ಎರಡು ವರ್ಷದ ಸಾಧನೆ ಏನು ಹೇಳಿ ಎರಡು ವರ್ಷದ ಸಾಧನೆ ಯಾರೋ ನಾಲ್ಕು ಜನ ನಾನು ಕಾಂಗ್ರೆಸ್ ಕಾರ್ಯಕರ್ತರು ನಿಲ್ಲಿಸ್ಬಿಡೋದು ಎರಡು ಸಾವಿರ ಕೊಟ್ಟಿದ್ದಕ್ಕೆ ನಾನು ಬೋರ್ವೆಲ್ ಹಾಕ್ಬಿಟ್ಟೆ ಅಂತ ಹೇಳೋದು ಎರಡು ಸಾವಿರಕ್ಕೆ ನಾನು ಬೋರ್ವೆಲ್ ಆಯಿತು ಎರಡು ಸಾವಿರ ತಗೊಂಡು ಒಂದು ನೀನು ಹತ್ತು ಹತ್ತು ತಿಂಗಳು ಆರು ತಿಂಗಳು ತಗೋ ಎಷ್ಟು ಬರ್ತದೆ ಎರಡು ಸಾವಿರಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಬರ್ತೈತೆ ಬೇಡ ಒಂದು ವರ್ಷ ತಗೋ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿ ಒಂದು ಬೋರ್ವೆಲ್ ಹಾಕಬೇಕಾದ್ರೆ ಏಳರಿಂದ ಎಂಟು ಲಕ್ಷ ರೂಪಾಯಿ ಖರ್ಚಾಗ್ತದೆ ಇನ್ನೂ ಜಾಸ್ತಿ ಡೀಪ್ ಹೋದ್ರೆ ಹತ್ತು ಲಕ್ಷದ ಮೇಲೆ ಖರ್ಚಾಗ್ತದೆ ಬೂರ್ಡೆ ಬಿಡಿಸೋದು ಈ ಥರ ಅಪಪ್ರಚಾರ ಮಾಡೋ ಮುಖಾಂತರ ಸರ್ಕಾರ ನಡೆಸ್ತಾ ಇದ್ದಾರೆ ಇವತ್ತು ಇವರ ಎರಡು ವರ್ಷದ ಸಾಧನೆ ಸಂಭ್ರಮ ಹೋಗಿರೋ ಅಂಥದ್ದು ಹಾಸ್ಯಾಸ್ಪದ ಅವರ ಎಮ್ ಎಲ್ ಎಗಳೇ ಹೇಳಿದ್ದಾರೆ ನಾನು ಹೇಳಿಲ್ಲ ದಾವಣಗೆರೆ ಎಮ್ ಎಲ್ ಎಂದ ಹಿಡಿದು ಕಾಂಗ್ರೆಸ್ ಎಮ್ ಎಲ್ ಎ ಗುಲ್ಬರ್ಗವರೆಗೂ ಕೂಡ ಅವರ ಎಮ್ ಎಲ್ ಎಗಳೇ ಹೇಳಿದ್ದಾರೆ ಯಾವ ಮುಖ ಇಟ್ಕೊಂಡು ನಾವು ಕಾನ್ಸ್ಟಿಟ್ಯೂನ್ಸಿಗೆ ಹೋಗೋಣ ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ ಒಂದು ಕಲ್ಲು ಹಾಕಿಲ್ಲ ನಾವು ಅಭಿವೃದ್ಧಿ ಕಲ್ಲು ಅಂತ ಅವರೇ ಹೇಳಿದ್ದಾರೆ ಅವ್ರು ಕಾಂಗ್ರೆಸ್ ಅವರೇ ಹೇಳ್ತಾ ಇದ್ದಾರೆ ಇನ್ನು ಬಿ ಜೆ ಪಿ ಜನತ ಜನತಾದಳದ ಬಿಡಿ ಒಂದು ನ್ಯಾಯ ಪೈಸಾ ಕೊಟ್ಟಿಲ್ಲ ಅಭಿವೃದ್ಧಿ ಅಭಿವೃದ್ಧಿ ಅನ್ನೋದು ಮರಿಚಿಕೆ ಅವರ ಸಾಧನೆ ಏನು ಅವ್ರು ನಿಜವಾಗೂ ಸಾಧನೆ ಮಾಡಬೇಕಾಯಿತು ಸಾಧನೆ ಏನು ಅಂದರೆ ಮೂಡಾದಲ್ಲಿ ಹದಿನಾಲ್ಕು ಸೈಟು ನುಂಗಿದ್ದು ಮೂರು ಸಾವಿರ ಕೋಟಿ ಮೂಡಾದಲ್ಲಿ ಅವ್ಯವಹಾರ ಆಗಿರೋದು ಅದು ಸಾಧನೆ ಅವ್ರದ್ದು ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಪಟಾಪಟ್ ಅಂತ ನುಂಗಿದ್ರಲ್ಲ ಅದು ಅದರ ಸಾಧನೆ ಅಂತ ಹೇಳ್ಬೇಕಾಯ್ತು ಅವರು ಪ್ರಾಮಾಣಿಕ ಅಧಿಕಾರಿಗಳ ಬಲಿ ಆಗ್ತಾ ಇದೆಯಲ್ಲ ದಿನನಿತ್ಯ ಅದು ಅವರ ಸಾಧನೆ ಅಂತ ಹೇಳಬೇಕಾಯಿತು ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆ ಆಗಿದೆಯಲ್ಲ ಯಾವ ಮುಖ ಇಟ್ಕೊಂಡು ಸಾಧನೆ ಮಾ ಇವರು ಸಮಾವೇಶ ಮಾಡ್ತಾರೆ ಎರಡು ಸಾವಿರ ರೈತರ ಆತ್ಮಹತ್ಯೆ ಆಗಿದೆ ಯಾವ ಮುಖ ಇಟ್ಕೊಂಡು ಬಾ ಮಾಡ್ತಾ ಇದ್ದೀರಾ ಈ ಈ ರೈತರ ಸಾವಿಗೆ ನೀವೇ ಕಾರಣ ಅಂತೇಳಿ ಸಾಧನೆ ಮಾಡ್ತಾ ಇದ್ದೀರಾ ಸಂಭ್ರಮಾಚರಣೆ ಇಡೀ ರಾಜ್ಯದಲ್ಲಿ ಬಾಣಂತಿಯರು ಆಸ್ಪತ್ರೆಗೆ ಹೋದರೆ ಸರ್ಕಾರಿ ಆಸ್ಪತ್ರೆಗೆ ವಾಪಸ್ ಬರಲ್ಲ ಬಾಡಿ ಬರ್ತದೆ ಡೆಡ್ ಬಾಡಿ ಬರ್ತತೆ ಅಂತ ಪ್ರತೀತಿ ಅವ್ರೆ ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗೋರೆ ಭಯ ಬೀಳ್ತಾರೆ ಈ ಪುರುಷಾರ್ಥಕ್ಕೋಸ್ಕರ ನೀವು ಸಮಾವೇಶ ಇದ್ದೀರಾ ಇವತ್ತು ಲವ್ ಜಿಹಾದ್ ಹೆಸರಲ್ಲಿ ಮೇಹ ಕೊಲೆ ಆಯಿತು ಏನೂ ಕ್ರಮ ಇಲ್ಲ ಗಣೇಶನು ಕೂಡ ಈಗ ಇಷ್ಟು ದಿನ ಬೇರೆಯವ್ರಿಗೆ ಕಾಟ ಕೊಡ್ತಾ ಇದ್ರು ಈ ಗಣೇಶನ್ನು ಕೂಡ ಗಣೇಶನ ಹಬ್ಬ ಮಾಡಬೇಕಾದ್ರೂ ಕೂಡ ಗಣೇಶನ್ನು ಕೂಡ ನಾವು ಪೊಲೀಸ್ ವ್ಯಾನಲ್ಲಿ ತರಬೇಕು ಆ ಪರಿಸ್ಥಿತಿ ಬಿಡಬೇಕಾದ್ರೆ ಗಲಾಟೆ ಆದರೆ ಗಣೇಶನ್ನ ತಗೊಂಡೋಗಿ ಪೊಲೀಸ್ ರಿಸರ್ವ್ ವ್ಯಾನಲ್ಲಿ ಆ ಕಂಬಿಗಳು ಹಾಕಿ ಈ ಜೈಲ್ ಕಂಬಿ ಇರ್ತತ್ತಲ್ಲ ಆ ಕಂಬಿಗಳು ಹಾಕಿ ಹಾಂ ಗಣೇಶನ್ನೇ ಅರೆಸ್ಟ್ ಮಾಡೋ ಅಂತ ಕಾಂಗ್ರೆಸ್ ಇದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ